ಇಂದು ಕರ್ನಾಟಕ ರಾಜ್ಯ ಸೌಹಾರ್ದ ಅಧ್ಯಕ್ಷರಾದಂಥ ಮಾನ್ಯ ಶ್ರೀ ಗುರುನಾಥ್ ಜಾಂತೀಕರ್ ಸರ್ ಅವರು ಕರೆದಿರುವ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವ ತಮ್ಮೆಲ್ಲರಿಗೂ
ಹೆಸರು ಹೇಳ್ತವ್ರಿ, ಸ್ವಾಗತ ಇರೋದು ಇದಕ್ಕೆ.
ಸರ್, ಎಲ್ಲರಿಗೂ ಸ್ವಾಗತ. ನೀವು ಯಾರ್ಯಾರು?
ಗುರುನಾಥ್ ಜಾಂತಿ ಸ್ವಾಗತವನ್ನು ಕೋರುತ್ತಾ, ಅದೇ ರೀತಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವ ನಮ್ಮ ಒಕ್ಕೂಟದ ನಿರ್ದೇಶಕರಾದಂಥ ಶ್ರೀಕಾಂತ್ ಸ್ವಾಮಿ ಅವರು, ಅದೇ ರೀತಿ ಸಂಜೀವ್ ಕುಮಾರ್ ಸಜ್ಜನ್ ಅವರು, ಅದೇ ರೀತಿ ಮಹಾದೇವ್ ಅಷ್ಟೂರಿ ಅವರು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಇವತ್ತು ನಮ್ಮ ಬೀದರ್ ಜಿಲ್ಲಾ ಸೌಹಾರ್ದ ಸಹಕಾರಿ ಒಕ್ಕೂಟದ CEO ಅಂತ ಅಮೃತ್ ಹೊಸ್ಮನಿ ಸರ್ ಅವರು ಸಹ ಈ ಒಂದು ಉಪಸ್ಥಿತರಿದ್ದಾರೆ. ಅದೇ ರೀತಿ ಈ ಒಂದು ಪತ್ರಿಕಾಗೋಷ್ಠಿಯ ಅನ್ನು ಉದ್ದೇಶಿಸಿ ಮಾನ್ಯ ಬೀದರ್ ಜಿಲ್ಲಾ ಸೌಹಾರ್ದ ಸಹಕಾರಿ ಒಕ್ಕೂಟದ ಅಧ್ಯಕ್ಷರಾದ ಮಾನ್ಯ ಶ್ರೀ ಗುರುನಾಥ್ ಜಾಂತಿಕರ್ ಸರ್ ಅವರು
ತಮ್ಮ ಹೆಸರು ಹೇಳ್ರಿ.
ಸಂಜು ಕುಮಾರ್ ಪಾಟೀಲ್,
ಮಾತಾಡ್ತಾರೆ. ನಾನು ಸಂಜೀವ್ ಕುಮಾರ್ ಪಾಟೀಲು, ಬೀದರ್ ಜಿಲ್ಲಾ ಸೌಹಾರ್ದ ಸಹಕಾರಿ ಒಕ್ಕೂಟದ ಉಪಾಧ್ಯಕ್ಷರು. ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿರುವ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತೇನೆ.
ಬೆಂಡ್ ಮಾಡ್ರಿ.
ನಿರ್ದೇಶಕರಾದ ಶ್ರೀಕಾಂತ್ ಸ್ವಾಮಿಯವರೇ, ವಕೀಲರಾದಂಥ ಸಂಜೀವ್ ಕುಮಾರ್ ಸಜ್ಜನ್ ಅವರೇ, ಮಹಾದೇವ್ ಅವರೇ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅಂತ ಅಮೃತ ಹೊಸ್ಮನಿ ಅವರೇ ಹಾಗೂ ನನ್ನೆಲ್ಲ ಪತ್ರಕರ್ತ ಬಾಂಧವರು. ಬಂಧುಗಳೇ, ಕರ್ನಾಟಕ ರಾಜ್ಯದಲ್ಲಿ ಸಹಕಾರ ಕಾಯ್ದೆಗಳು ಎರಡಿದೆ, ನಮ್ಗೆ ಗೊತ್ತಿರಲಿ. ಒಂದು ಸಹಕಾರ ಸಂಘಗಳ ಕಾಯ್ದೆ 1959. ಈ ಕಾಯ್ದೆ ಬಂದು ದೇಶದಲ್ಲಿ 120 ವರ್ಷ ಕಳೀತು. ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯ ಸೌಹಾರ್ದ ಸಹಕಾರಿ ಅಧಿನಿಯಮ 1997. ಈ ಕಾಯ್ದೆ ಈ ವರ್ಷ ತನ್ನ ಬೆಳ್ಳಿ ಹಬ್ಬವನ್ನು ಆಚರಣೆಯನ್ನು ಮಾಡ್ಕೊಳ್ತಾ ಇದೆ. ಅಂದರೆ 25 ವರ್ಷ ಆಯಿತು. 25ನೇ ವರ್ಷ ಕಾಲಿಟ್ಟು ನಾವು ಈ ಬೆಳ್ಳಿ ಹಬ್ಬ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ಇವತ್ತು ಸಹಕಾರ ಚಳವಳಿಗೆ ಎಷ್ಟು ಮಹತ್ವ ಇದೆ ಅಂತಕ್ಕಂಥದನ್ನು ನಮ್ಮೆಲ್ಲರಿಗೂ ಗೊತ್ತಿದೆ. ಕೇಂದ್ರ ಸರ್ಕಾರದಲ್ಲಿ ಕೂಡ ಈ ಒಂದು ಸಹಕಾರ ಚಳವಳಿಯ ಮಹತ್ವವನ್ನು ಅರಿತು ಕೇಂದ್ರದಲ್ಲಿ ತನ್ನದೇ ಆದಂಥ ಒಂದು ಸಚಿವಾಲಯ ಇರಲಿಲ್ಲ. ಅದು ಕೃಷಿ ಇದರಲ್ಲಿ ತನ್ನ ಒಳಗಡೆ ಶೆಲ್ಟರ್ನಲ್ಲಿತ್ತು. ಅದು ಅನೇಕ ದಿನಗಳ ಸಹಕಾರಿಗಳ ಎಲ್ಲರ ಬೇಡಿಕೆಯಾಗಿತ್ತು. ಕೇಂದ್ರದಲ್ಲೂ ಕೂಡ ತನ್ನದೇ ಆದಂಥ ಒಂದು ಸಹಕಾರ ಸಚಿವಾಲಯ ಇರಬೇಕು ಅಂತಕ್ಕಂಥದನ್ನು ಕೇಂದ್ರ ಸರ್ಕಾರ ಸಚಿವಾಲಯವನ್ನು ತನ್ನದೇ ರಚನೆಯನ್ನು ಮಾಡಿತು. ಆದ್ದರಿಂದ ಇವತ್ತು ಕೇಂದ್ರದಲ್ಲಿ ಈ ಸಹಕಾರ ಚಳವಳಿ ಅನೇಕ ಅಮೂಲಾಗ್ರ ಬದಲಾವಣೆಗಳನ್ನು ನಾವು ಕಾಣ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ಇವತ್ತ ಕರ್ನಾಟಕ ರಾಜ್ಯದಲ್ಲಿ ಸೌಹಾರ್ದ ಸಹಕಾರಿ ಅಧಿನಿಯಮ 1997ಕ್ಕೆ ಮೊನ್ನೆ ನಡೆದಂಥ ಅಧಿವೇಶನದಲ್ಲಿ ರಾಜ್ಯ ಸರ್ಕಾರವನ್ನು ತಿದ್ದುಪಡಿಗಳನ್ನು ಮಾಡಿದೆ.
ಈ ತಿದ್ದುಪಡಿಗಳ ಮೂಲಕ ಸಹಕಾರ ಚಳವಳಿಯ ಬೆಳವಣಿಗೆಗೆ ಕೊಡಲಿ ಪೆಟ್ಟು ಆದಂತಾಗಿದೆ. ಇವುಗಳನ್ನು ನಾವು ಈ ಮೂಲಕ ನಾನು ತೀವ್ರವಾಗಿ ಖಂಡಿಸುತ್ತೇನೆ. ಕರ್ನಾಟಕ ರಾಜ್ಯದಲ್ಲಿ ಜನವರಿ 1, 2001ರಲ್ಲಿ ಕರ್ನಾಟಕ ರಾಜ್ಯ ಸೌಹಾರ್ದ ಸಹಕಾರಿ ಅಧಿನಿಯಮ ಜಾರಿಗೆ ಬಂತು. ಈ ಅಧಿನಿಯಮ ಜಾರಿಗೆ ಬರಲಿಕ್ಕೆ ಮುಖ್ಯ ಕಾರಣ, ಹಿಂದೆ ಕೇಂದ್ರ ಸರ್ಕಾರದ ಯೋಜನಾ ಆಯೋಗವು ಈ ದೇಶದಲ್ಲಿ ಸಹಕಾರ ಚಳವಳಿ ಯಶಸ್ವಿಯಾಗಿದೆ ಅಥವಾ ವಿಫಲ ಆಗಿದೆ ಅಂತಕ್ಕಂಥ ಅಧ್ಯಯನ ಮಾಡಲಿಕ್ಕೆ ಅನೇಕ ಸಮಿತಿಗಳ ರಚನೆ ಮಾಡ್ತು. ಕೊನೆಯದಾಗಿ 90ರಲ್ಲಿ ಒಂದು ಅರ್ಧನಾರೀಶ್ವರನ ಕಮಿಟಿ ರಚನೆ ಮಾಡ್ತು. ತದನಂತರ 93ರಲ್ಲಿ ಚೌಧರಿ ಬ್ರಹ್ಮಪ್ರಕಾಶ್ ಅವರ ಕಮಿಟಿಯನ್ನು ರಚನೆ ಮಾಡ್ತು. ಇವೆರಡ ಕಮಿಟಿಯ ಮೂಲ ಉದ್ದೇಶ ಈ ದೇಶದಲ್ಲಿ ಸಹಕಾರ ಚಳವಳಿ ಯಶಸ್ವಿಯಾಗಿದೆ ಅಥವಾ ವಿಫಲ ಆಗಿದೆ ಅಧ್ಯಯನ ಮಾಡಿ ಒಂದು ವರದಿಯನ್ನು ಕೊಡಿ ಅಂತಕ್ಕಂಥ ಹೇಳ್ತು. ಅರ್ಧನಾರೀಶ್ವರನವರು ಕೂಡ ಇಡೀ ದೇಶದಲ್ಲಿ ಓಡಾಟ ಮಾಡಿ ಅಧ್ಯಯನ ಮಾಡಿ ಹಿರಿಯ ಸಹಕಾರಿಗಳನ್ನು ಅವರನ್ನು ಭೇಟಿಯಾಗಿ, ಅಧಿಕಾರಿಗಳನ್ನು ಭೇಟಿಯಾಗಿ, ಸಂಸ್ಥೆ ಸಂಘ ಸಂಸ್ಥೆಗಳನ್ನು ಕಟ್ಟಿದವರನ್ನು ಭೇಟಿಯಾಗಿ ಒಂದು ವರದಿಯನ್ನು ಕೊಟ್ಟು ಈ ದೇಶದಲ್ಲಿ ಸಹಕಾರ ಚಳವಳಿ ವಿಫಲ ಆಗಿದೆ, ಆದರೆ ಇದು ಯಶಸ್ವಿ ಆಗಲೇಬೇಕು ಅಂತ. ಯಾಕೆ ವಿಫಲ ಆಯಿತು ಅಂತಂದ್ರೆ ರಾಜಕಾರಣಿಗಳ ಮತ್ತು ಅಧಿಕಾರಿಗಳ ಅತಿಯಾದಂಥ ಹಸ್ತಕ್ಷೇಪದಿಂದ ಅಂತಕ್ಕಂಥ ಹೇಳ್ತಾರೆ. ಅದೇ ರೀತಿಯಾಗಿ ಮುಂದೆ ವರೆದು ದೇಶದ ಯೋಜನಾ ಆಯೋಗವು ಇನ್ನೊಂದು ಸಮಿತಿಯನ್ನು ರಚನೆ ಮಾಡ್ತು, ಚೌಧರಿ ಬ್ರಹ್ಮಪ್ರಕಾಶ್ ಅವರು. ಚೌಧರಿ ಬ್ರಹ್ಮಪ್ರಕಾಶ್ ಅವರು ಕೂಡ ಒಂದು ವರದಿಯನ್ನು ಕೊಟ್ಟರು. ಇಡೀ ದೇಶದಲ್ಲಿ ಅಧ್ಯಯನ ಮಾಡಿ ಒಂದು ವರದಿಯನ್ನು ಕೊಟ್ಟರು, ಈ ದೇಶದಲ್ಲಿ ಸಹಕಾರ ಚಳವಳಿ ವಿಫಲ ಆಗಿದೆ, ಬಟ್ it must succeed ಅಂತ ಅವರು ಕೂಡ ಹೇಳಿದರು. ಈ ಚಳವಳಿ ಯಶಸ್ವಿ ಆಗ್ಬೇಕಾದ್ರೆ ಏನ್ ಮಾಡಬೇಕು ಅಂತ ಒಂದು ಮಾಡೆಲ್ ಆಕ್ಟ್ ಅನ್ನ ಕೊಟ್ಟರು. ಅದು ಲಿಬರಲ್ ಆಕ್ಟ್ ಅಂತಕ್ಕಂಥದ್ದು. ಆ ಲಿಬರಲ್ ಆಕ್ಟ್ ಅನ್ನ ಇಡೀ ದೇಶದಲ್ಲಿ ಜಾರಿಯನ್ನಾಯಿತು. 11 ರಾಜ್ಯಗಳಲ್ಲಿ ಇದನ್ನ ಚಾಲು ಮಾಡಿದ್ರು. ಕರ್ನಾಟಕ ರಾಜ್ಯದಲ್ಲಿ ಆಗ ಜನತಾ ದಳ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಜೆ.ಎಚ್. ಪಟೇಲ್ ಅವರು ಮುಖ್ಯಮಂತ್ರಿಯಾಗಿದ್ದರು, ಎಸ್.ಎಸ್. ಪಾಟೀಲ್ ಅವರು ಸಹಕಾರಿ ಸಚಿವರಾಗಿದ್ದರು. ಆ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿ ಈ ಒಂದು ಸೌಹಾರ್ದ ಸಹಕಾರಿ ಅಂತಕ್ಕಂಥ ಲಿಬರಲ್ ಆಕ್ಟ್ ಅನ್ನ ಹೆಸರಿನ ಮೇಲೆ ಜಾರಿ ಆಯಿತು. ಇದರ ಮೂಲ ಆಶಯ ಏನಿತ್ತು ಅಂತಂದ್ರ, ಸಹಕಾರ ಚಳುವಳಿಯನ್ನ ಸಂಪೂರ್ಣವಾಗಿ ಸದಸ್ಯರೇ ಇದರ ಒಡೆತನವನ್ನ ಹೊಂದಿರಬೇಕು. ಸ್ವಾಯತ್ತತೆ, ಸ್ವಯಂ ಆಡಳಿತ, ಸ್ವಯಂ ನಿಯಂತ್ರಣದಲ್ಲಿ ಚಳುವಳಿ ಕಾರ್ಯನಿರ್ವಹಿಸಿದರೆ ಮಾತ್ರ ಚಳುವಳಿ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಇದೆ ಮತ್ತು ಜನಸಾಮಾನ್ಯರ ಚಳುವಳಿ ಇದು ಆಗ್ಲಿಕ್ಕೆ ಸಾಧ್ಯ ಇದೆ. ಎಲ್ಲಿವರೆಗೆ ಸರ್ಕಾರದ ಕಪಿಮುಷ್ಟಿಯಲ್ಲಿ ಇರುತ್ತೋ ಅಲ್ಲಿವರೆಗೆ ಈ ಚಳುವಳಿ ಯಶಸ್ವಿ ಆಗೋದಿಲ್ಲ ಅಂತಕ್ಕಂಥದನ್ನ ಅವರು ಹೇಳಿದರು. ಅದಕ್ಕಾಗಿ ಈ ಕಾಯ್ದೆಯನ್ನ ತಂದರು. ತಂದಂತ ಈ ಕಾಯ್ದೆ ಬಂದ ಮೇಲೆ ಈಗ 25 ವರ್ಷ ಈ ಕಾಯ್ದೆಗೆ, ಈ ಚಳುವಳಿಗೆ 25 ವರ್ಷದಲ್ಲಿ 7 ಸಲ ತಿದ್ದುಪಡಿಗಳನ್ನ ಮಾಡಿದ್ದಾರೆ. ಯಾವುದೇ ಸರ್ಕಾರ ಇರಲಿ, ನಾ ಆ ಸರ್ಕಾರ ಈ ಸರ್ಕಾರ ಅಂತ ಹೇಳ್ತಾ ಇಲ್ಲ, ಆಯಾ ಸರ್ಕಾರ ಬಂದಾಗ ಅವರವ್ರಿಗೆ ಇಚ್ಛೆ ಮನೋ ಇಚ್ಛೆವಾಗಿ ಈ ಕಾಯ್ದೆಯನ್ನು ತಿದ್ದುಪಡಿಯನ್ನು ಮಾಡ್ತಾ ಇದ್ದಾರೆ. ಯಾಕೆ ಇದನ್ನ ಮನೋಸ್ವ ಇಚ್ಛೆಯಾಗಿ ಇದು ತಿದ್ದುಪಡಿ ಮಾಡ್ತಾ ಇದ್ದಾರೆ ಅಂದ್ರೆ, ಇದಕ್ಕೆ ನಮ್ಮ ಇದರಲ್ಲಿ ಏನೂ ಇಲ್ಲ, ನಮ್ಮ ಫೋಲ್ಡರ್ನಲ್ಲಿಲ್ಲ, ನಾವು ಹೇಳಿದ ಇವ್ರು ಕೇಳೋದಿಲ್ಲ ಅಂತಕ್ಕಂಥ ಒಂದೇ ಉದ್ದೇಶದಿಂದ ಅಧಿಕಾರಿಗಳು ತಮ್ಮ ಕಪಿ ಮುಷ್ಟಿಯಲ್ಲಿ ಇದನ್ನು ತರಲಿಕ್ಕೆ ಹೊರಟಿದ್ದಾರೆ.
ಏನು ಮಾಡಬೇಕು?
ಅದಕ್ಕಾಗಿ ಕಲಂ 17, ಕಲಂ 18, ಕಲಂ 20, ಆಮೇಲೆ ಕಲಂ 21, 23, 25, 26, 27, 28, 31, 33, 51, 57, 58, 60 ಈ ಕಲಂಗಳನ್ನು ತಿದ್ದುಪಡಿ ಮಾಡಿ ಅಲ್ಲಿ ಸರ್ಕಾರದ ಹಸ್ತಕ್ಷೇಪವನ್ನ ಮಾಡ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ ಕಲಂ 17B ಅಂತೇಳಿ ಒಂದು ಸೇರ್ಪಡೆ ಮಾಡಿದ್ರು. ಅದು ರಾಜ್ಯದ ದ್ರವ್ಯ ಆಸ್ತಿ ಅಂತಕ್ಕಂಥದನ್ನು ಕೊಟ್ಟರು. ರಾಜ್ಯದ ದ್ರವ್ಯ ಆಸ್ತಿ ಅಂದ್ರೆ ಒಂದು ಸಹಕಾರಿ ಸಂಸ್ಥೆಯು ತಾನು ತನ್ನ ವ್ಯವಹಾರವನ್ನು ಮಾಡತಕ್ಕಂಥ ಸಂದರ್ಭದಲ್ಲಿ ವರ್ಷದ ಕೊನೆಗೆ ಅದು ಜನರಿಂದ ಸಂಗ್ರಹ ಮಾಡಿರ್ತಕ್ಕಂಥ ಠೇವಣಿ ಏನಿರುತ್ತೋ ಅದರಲ್ಲಿ 20% ದ್ರವ್ಯ ಆಸ್ತಿ, ಮೀಸಲು ದ್ರವ್ಯ ಆಸ್ತಿ ಅಂತ ಇಡಬೇಕಾಗುತ್ತೆ. ಆ ಮೀಸಲು ದ್ರವ್ಯ ಆಸ್ತಿ ಅಂತಂದ್ರೆ ಅದು ಬ್ಯಾಂಕಿಂಗ್ ನಾಮ್ಸಲ್ಲಿ ಬರುತ್ತೆ. ಈಗ ಜನರು ನಿಮ್ಮ ಹತ್ರ ಠೇವಣಿಯನ್ನು ಇಟ್ಟಂತಹ ಸಂದರ್ಭದಲ್ಲಿ ಅವರು ಕೇಳಿದಾಗ ನಾವು ವಾಪಸ್ ಕೊಡಬೇಕಲ್ಲ. ಅದಕ್ಕಾಗಿ 17B ಅನ್ನ ಸೇರ್ಪಡೆ ಮಾಡಿ ಆ ರಾಜ್ಯದ ಮೀಸಲು ದ್ರವ್ಯ ಆಸ್ತಿ ಅಂತ ಹೇಳಿದ್ದಾರೆ. ನಮ್ಮಲ್ಲಿ ಇಲ್ಲಿ ಸಂಶಯ ಬರ್ತಾ ಇದೆ, ರಾಜ್ಯದ ಮೀಸಲು ದ್ರವ್ಯ ಆಸ್ತಿ ಅಂತಂದ್ರೆ ಇದು ರಾಜ್ಯದಾಗಲ್ಲ, ಸಹಕಾರಿಯ ಮೀಸಲು ದ್ರವ್ಯಾಸ್ತಿ ಅಂತಕ್ಕಂಥ ಪದವನ್ನು ಹೇಳ್ಬೋದು.
ನೀವು
ನಾವಿಟ್ಟಿರ್ತಕ್ಕಂಥ ಹಣವನ್ನ ನಾಳೆ ನಾವು ಕೇಳಿಕೋದ್ರೆ ರಾಜ್ಯದ ನಿಮ್ದಿಲ್ಲ ಅಂತಂದ್ರೆ ಕಾಯ್ದೆ ಹೇಗೆ ಇಂಟರ್ಪ್ರಿಟ್ ಮಾಡ್ತಾರೆ ಅಂತಕ್ಕಂಥ ನಾವು ವಿರೋಧ ಮಾಡಿದೀವಿ. ಅದೇ ರೀತಿಯಾಗಿ ಕಲಂ 18, ಕಲಂ 18 ಏನ್ ಹೇಳುತ್ತೆ ಅಂದ್ರೆ, ಹಿಂದೆ ಏನಿತ್ತು ಅಂದ್ರೆ ಸರ್ಕಾರ ಸೂಚಿಸಿದ ಸೆಕ್ಯೂರಿಟಿಗಳಲ್ಲಿ ಹೂಡಿಕೆ ಮಾಡಬೇಕು ಅಂತಕ್ಕಂಥದನ್ನ ತನ್ನ ಇನ್ವೆಸ್ಟ್ಮೆಂಟ್ ಅಂತ ಮಾಡ್ತೀವಿ. ನಮ್ಮ ಸಮ್ ಪೋರ್ಷನ್ ನಾವು ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ನಮ್ಮಲ್ಲಿರ್ತಕ್ಕಂಥ ಅದನ್ನ ನಾವು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಬೇರೆ ಬೇರೆ ಸರ್ಕಾರದ ಒಂದು ಇದರಲ್ಲಿ ಸೆಕ್ಯೂರಿಟಿಗಳಲ್ಲಿ ಅದನ್ನ ಇನ್ವೆಸ್ಟ್ ಮಾಡಬೇಕು ಅಂತೇಳಿ 18A ಮತ್ತು B ಅಂತೇಳಿ ಮಾಡಿದ್ರು. ಅದನ್ನ ಈಗ ತಿದ್ದುಪಡಿ ಮಾಡಿ ಅಪೆಕ್ಸ್ ಬ್ಯಾಂಕ್ಗಳಲ್ಲಿ, DCC ಬ್ಯಾಂಕ್ಗಳಲ್ಲಿ ಮತ್ತು ಪಟ್ಟಣ ಸಹಕಾರ ಬ್ಯಾಂಕ್ಗಳಲ್ಲಿ ಮಾತ್ರ ಹೂಡಿಕೆ ಮಾಡಬೇಕು ಅಂತಕ್ಕಂಥ ಹೇಳಿದ್ದಾರೆ. ನಾನು ಹೇಳ್ತಕ್ಕಂಥದ್ದು ನಮ್ಮದೇನು ಅಭ್ಯಂತರ ಇಲ್ಲ, ಮೊದಲು ಕೂಡ ಸಹಕಾರಿ ಬ್ಯಾಂಕ್ಗಳಲ್ಲಿ ಅಂತ ಇತ್ತು ಒಂದರಲ್ಲಿ ಒಂದು. ಆದ್ರೆ ಈಗ ನಾವು ಹೇಳ್ತಕ್ಕಂಥದ್ದು ಸರ್ಕಾರ ಏನಾದ್ರೂ ಇದು ಗ್ಯಾರಂಟಿ ಕೊಟ್ಟಿದೆ, ಹಾಗಾದ್ರೆ ಸ್ವಾಯತ್ತತೆ ಸ್ವಯಂ ನಿಯಂತ್ರಣ ಅಂತಕ್ಕಂಥ ಎಲ್ಲಿ ಇದು ಹೋಗ್ಬಿಡುತ್ತಲ್ಲ. ಸಹಕಾರಿ ಸಂಸ್ಥೆಗಳು ಅವ್ರ ಹಣವನ್ನ ರಕ್ಷಣೆ ಮಾಡ್ಕೊಳ್ತಕ್ಕಂಥ ಜವಾಬ್ದಾರಿ ಅವರಿಗಿದೆ.
ಈಗ ಅವರು ಕಾನೂನು ಟೋಟಲ್ ಏನು ಅವ್ರು ತಂದಾರಂತ ಹೇಳಿದ್ರಿ, ಅದಕ್ಕೆ ತಾವೇನು ವಿರೋಧ ಮಾಡ್ತಾ ಇದ್ರು, ಅದಕ್ಕೆ ಸಹಕಾರ ಇರಲಿ.
ವಿರೋಧ ಮಾಡ್ತಾ ಇದೀವಿ. ಈ ಕಲಂಗಳು ನಾನು ಯಾವ್ಯಾವ ವಿರೋಧ ಮಾಡ್ತಾ ಇದ್ದೀನಿ ಅಂತಕ್ಕಂಥ ಹೇಳ್ತಾ ಇದ್ದೀನಿ.
ಹಾಂ, ಅದು ವಿರೋಧ ಮಾಡೋದೇ ಹೇಳ್ರಿ.
ಅದನ್ನ ವಿರೋಧ ಮಾಡ್ತೀವಿ.
ತಂದ್ರೆ ಅವ್ರು ಕಾನೂನು ನೀವು ಬೇಡ ಅಂದ್ರೆ ಹೇಳ್ತಾರೆ ಸರ್ಕಾರ.
ಅಂದ್ರೆ ನಮಗೆ ಸ್ವಾಯತ್ತತೆಗೆ ನಮಗೆ ಬಿಡಿ ಅಂತಕ್ಕಂಥ ಇದನ್ನು ಕೂಡ ನಾವು ವಿರೋಧವನ್ನು ಮಾಡ್ತೀನಿ. ಅದೇ ರೀತಿಯಾಗಿ 20, 21B, ಆಮೇಲೆ 22, 28. ಈಗ ಒಬ್ಬ ಸಹಕಾರಿ, ಆ ಒಂದು ಸಹಕಾರಿ ಸಂಸ್ಥೆಯಲ್ಲಿ ಅಧ್ಯಕ್ಷ, ಉಪಾಧ್ಯಕ್ಷ ಅಥವಾ ನಿರ್ದೇಶಕರು ತಾವು ಒಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕಾಗಿದ್ರೆ ಹೇಗೆ MLAಗಳು, MLCಗಳು, MPಗಳು ತಮ್ಮ ಒಂದು ಆಯವ್ಯಯ ತಮ್ಮ ರಿಟರ್ನ್ಸ್ ಅನ್ನ ಅಲ್ಲಿ ಕೊಡಬೇಕಲ್ಲ, ತಮ್ಮ ಇನ್ಕಮ್ ಮತ್ತು ಎಕ್ಸ್ಪೆಂಡಿಚರ್ ಅಂತಕ್ಕಂಥದ್ದು ಅದನ್ನ ಸಲ್ಲಿಸಬೇಕು ಅಂತಕ್ಕಂಥದನ್ನ ಹೇಳಿದ್ದಾರೆ. ಅದನ್ನ ಸಲ್ಲಿಸಬೇಕು ಅಂದ್ರೆ ಸಹಕಾರಿ ಸಂಸ್ಥೆಗಳಲ್ಲಿ ಡೈರೆಕ್ಟರ್ ಆಗ್ಬೇಕಂದ್ರೆ ಕರೆದು ಕರೆದು ನಾವು ಮಾಡ್ಕೊಳ್ಬೇಕಾಗತ್ತೆ. ಪ್ರತಿ ವರ್ಷ ನೀನು ಚುನಾವಣೆ ಸಂದರ್ಭದಲ್ಲಿ ನಾನು ರಿಟರ್ನ್ಸ್ ಅನ್ನ ಕೊಡಬೇಕು, ನಾನು ಅಸೆಟ್ ಮತ್ತು ಲೈಬಿಲಿಟಿ ನಂದು ಸಲ್ಲಿಸಬೇಕು. ಅದೇ ರೀತಿಯಾಗಿ ಅವ ಚುನಾವಣೆ ಆದ ಮೇಲೆ ಪ್ರತಿ ವರ್ಷ ನಾನು ನಮ್ಮ ಆಡಿಟ್ ಏನಾಗುತ್ತೆ ಆ ಸಂದರ್ಭದಲ್ಲಿ ಅಲ್ಲಿನ ಆಡಳಿತ ಮಂಡಳಿ ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ತಮ್ಮ ಅಸೆಟ್ ಲೈಬಿಲಿಟಿಯನ್ನು ಪ್ರತಿ ವರ್ಷ ಸಲ್ಲಿಸಬೇಕು. ಸೊ ಇದು ಯಾರಿಗಪ್ಪ ಉಸಾಬರಿ ಅಂತ ಸಣ್ಣ ಪುಟ್ಟ ಸಂಸ್ಥೆಗಳಲ್ಲಿ ನಿರ್ದೇಶಕರನ್ನ ಆಗ್ತಕ್ಕಂಥದನ್ನೇ ನಮ್ ಬಹಳ ಕಷ್ಟ ದುಸ್ತರ ಇದೆ. ಯಾವುದೋ ದೊಡ್ಡ ಸಂಸ್ಥೆ ಇದೆ, ಚೆನ್ನಾಗಿದೆ ಅಂದ್ರೆ ನಾನು ಏನಂತೇಳಿ ಬರ್ತಾರೆ, ಸ್ಪರ್ಧೆ ಆಗುತ್ತೆ, ಚುನಾವಣೆ ಆಗುತ್ತೆ. ಎಲ್ಲಿ ಸಣ್ಣ ಪುಟ್ಟ ಸಂಸ್ಥೆಗಳು ಯಾರು ಡೈರೆಕ್ಟರ್ ಆಗ್ಲಿಕ್ಕೆ ಬರ್ತಾರೆ, ಇದು ಕೂಡ ಮಾರಕವಾಗಿದೆ. ಇದನ್ನು ಕೂಡ ನಾವು ವಿರೋಧ ಮಾಡ್ತೀವಿ, ಸರಳೀಕರಣವನ್ನ ಮಾಡಬೇಕು. ಅದೇ ರೀತಿಯಾಗಿ ಆಡಿಟ್ಗಳನ್ನ ಒಂದು 3 ವರ್ಷದಲ್ಲಿ ಒಂದು ಸಲ ಕಡ್ಡಾಯವಾಗಿ ಇಲಾಖೆ ಲೆಕ್ಕ ಪರಿಶೋಧನಾ ಇಲಾಖೆ ನಿರ್ದೇಶಕರಿಂದ ನೇಮಿಸಲ್ಪಟ್ಟ ಅವರ ಲೆಕ್ಕ ಪರಿಶೋಧಕರಿಂದ ಆಡಿಟ್ ಅನ್ನ ಮಾಡಿಸ್ಬೇಕು ಅಂತ ಹೇಳ್ತಾರೆ. ಇದನ್ನು ಕೂಡ ನಾವು ವಿರೋಧನ ಮಾಡ್ತೀವಿ. ಇಲ್ಲೂ ಕೂಡ ಲೆಕ್ಕ ಪರಿಶೋಧಕರನ್ನ ಆಯ್ಕೆ ಮಾಡತಕ್ಕಂಥ ಅಧಿಕಾರ ಕಾಯ್ದೆಯಲ್ಲಿ ಸಾಮಾನ್ಯ ಸಭೆಗೆ ಇದೆ. ಸಾಮಾನ್ಯ ಸಭೆಯ ಅಧಿಕಾರವನ್ನ ಇವರು ಕಿತ್ಕೊಳ್ತಾ ಇದ್ದಾರೆ, ಅದಕ್ಕೆ ನಾವು ವಿರೋಧವನ್ನು ಮಾಡ್ತೀವಿ. ಇನ್ನೊಂದು, ಲೆಕ್ಕ ಪರಿಶೋಧನಾ ಇಲಾಖೆಯವರು ಮಾಡಿರ್ತಕ್ಕಂಥ ಈ ಲೆಕ್ಕ ಆಡಿಟ್ ವರದಿಗೆ ನಮ್ಮ ಇದರಲ್ಲಿ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅಕ್ಸೆಪ್ಟ್ ಮಾಡಲ್ಲ. ನಾವು ಪ್ರತಿ ವರ್ಷ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಅನ್ನ ಫೈಲ್ ಮಾಡಬೇಕಾಗತ್ತೆ ಆಡಿಟ್. ಅದನ್ನ ನಾವು ಇನ್ನೊಂದ್ಸಲ ಆಡಿಟ್, ಒಂದ್ಸಲ ಇಲಾಖೆಯಿಂದ ಆಡಿಟ್ ಮತ್ತೆ ಇನ್ನೊಂದ್ಸಲ ಇನ್ಕಮ್ CAಗಳಿಂದ ಆಡಿಟ್ ಮಾಡಿಸ್ಕೋಬೇಕು. ಇದು ಡಬಲ್ ಹೊರೆ ಆಗುತ್ತೆ ಸಂಸ್ಥೆಗಳಿಗೆ. ಅದಕ್ಕಾಗಿ ಈ ಲೆಕ್ಕ ಪರಿಶೋಧನಾ ಇಲಾಖೆ ಪ್ಯಾನಲ್ ಮಾಡ್ತಕ್ಕಂಥದ್ದು ಲೆಕ್ಕ ಪರಿಶೋಧನಾ ಇಲಾಖೆಯವರೇ, ಅವ್ರು ಮಾಡಿರ್ತಕ್ಕಂಥ ಪ್ಯಾನಲ್ ಅವರಿಂದ ನಾವು ಲೆಕ್ಕ ಪರಿಶೋಧನೆ ಮಾಡಿಸ್ತೀವಿ. ಪುನಃ ಇನ್ನೊಂದು 3 ವರ್ಷದಲ್ಲಿ ಒಂದ್ಸಲ ಕಡ್ಡಾಯವಾಗಿ ಇಲಾಖೆಯವರನ್ನ ಲೆಕ್ಕ ಪರಿಶೋಧನೆ ಮಾಡಿಸ್ಬೇಕು ಅಂತಕ್ಕಂಥದ್ದನ್ನು ಕೂಡ ನಾವು ವಿರೋಧವನ್ನು ಮಾಡ್ತೀವಿ. ಅದೇ ರೀತಿಯಾಗಿ ಚುನಾವಣೆ ಅಷ್ಟೇ ಅಲ್ಲ, ಇದರ ಸಂದರ್ಭದಲ್ಲಿ ನಾವು ಪ್ರತಿ ವರ್ಷ ರಿಟರ್ನ್ ಮಾಡ್ತಕ್ಕಂಥದ್ದು ಕೂಡ ವಿರೋಧವನ್ನು ಮಾಡ್ತೀವಿ. ಅದೇ ರೀತಿಯಾಗಿ.